ಬೀದರ್ನಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಹುಚ್ಚು ಹಿಡಿದಿದೆ. RSS ಕುರಿತು ಹೇಳಿಕೆ ನೀಡಿದ್ದಕ್ಕೆ ಶೈಲೇಂದ್ರ ಬೆಲ್ದಾಳೆ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಹೇಳುವ ಮೂಲಕ ಬೀದರ್ನ ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕುರಿತು ನೀಡಿದ ಹೇಳಿಕೆಗಳನ್ನು ತೀವ್ರವಾಗಿ ಖಂಡಿಸಿದರು. RSS ಅನ್ನ ತಾಲಿಬಾನ್ಗೆ ಹೋಲಿಸಿರುವಂತಹದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ ಅವರು ಪ್ರಿಯಾಂಕ್ ಖರ್ಗೆ ಅವರಿಗೆ ಹುಚ್ಚಿಡಿದಿದೆ ಅಂತ ಕಾಣಿಸುತ್ತೆ ಅಂತ ವಾಗ್ದಾಳಿ ನಡೆಸಿದರು. ಈ ಕುರಿತು ಬೀದರ್ನಲ್ಲಿ ಪ್ರತಿಕ್ರಿಯೆ ನೀಡಿದಂತಹ ಅವರು ಖರ್ಗೆ ಮತ್ತು ಅವರ ತಂದೆ ಇಂತಹ ಹೇಳಿಕೆಗಳನ್ನೇ ಕೊಡ್ಕೊಂಡ್ ಬರ್ತಾ ಇದ್ದಾರೆ. ಖರ್ಗೆ ಅವರ ಹೇಳಿಕೆ ನೀಡುವಂತಹ ಮುನ್ನ ಯೋಚಿಸಬೇಕಾಗಿತ್ತು ಅಂತ ಕೂಡ ಹೇಳಿದ್ರು. RSSನ ಶತಮಾನೋತ್ಸವದ ಅಂಗವಾಗಿ ದೇಶಾದ್ಯಂತ ನಡೆದ ಪಥಸಂಚಲನದಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ನಡುಕ ಹುಟ್ಟಿದೆ ಅಂತ ಕಾಣಿಸುತ್ತೆ. ಹೀಗಾಗಿ ಈ ರೀತಿ ಮಾತನಾಡ್ತಾ ಇದ್ದಾರೆ. ಹಿಂದೂ ಸಮಾಜ ಒಗ್ಗೂಡಿ RSS ಪಥಸಂಚಲನ ಮಾಡಿದ್ದನ್ನ ಸಹಿಸದ ಕಾಂಗ್ರೆಸ್ ನಾಯಕರು ವಿಚಲಿತರಾಗಿದ್ದಾರೆ ಅಂತ ಕೂಡ ಟೀಕಿಸಿದ್ರು. RSS ನಂತಹ ದೇಶಭಕ್ತಿಯ ಸಂಘಟನೆಯನ್ನ ತಾಲಿಬಾನ್ಗೆ ಹೋಲಿಸುವಂತಹದ್ದು ಖಂಡನೀಯ ಅಂತ ಅವರು ತಿಳಿಸಿದ್ರು. ಜೊತೆಗೆ ಇದು ಖರ್ಗೆ ಅವರ ಅಜ್ಞಾನವನ್ನ ತೋರಿಸುತ್ತೆ ಅಂತ ಕೂಡ ಕಿಡಿಕಾರಿದ್ರು. RSS ದೇಶದ ಏಕತೆ, ಧರ್ಮದ ಏಕತೆ ಮತ್ತು ಸಂಘಟನೆಗಾಗಿ ಕೆಲಸ ಮಾಡ್ತಾ ಇದೆ ಅಂತ ಕೂಡ ಶೈಲೇಂದ್ರ ಬೆಲ್ದಾಳೆ ಪ್ರತಿಪಾದಿಸಿದ್ರು. RSSನ ಕಾರ್ಯವೈಖರಿಯಿಂದಾಗಿ ದೇಶದಲ್ಲಿ ಶಾಂತಿ ನೆಲೆಸಿದೆ ಅಂತ ಕೂಡ ಅವರು ತಿಳಿಸಿದ್ರು. ಒಂದು ಕೋಮಿನ ಜನರ ಓಲೈಕೆಗಾಗಿ ಪ್ರಿಯಾಂಕ್ ಖರ್ಗೆ ಈ ರೀತಿ ಹೇಳಿಕೆ ನೀಡ್ತಾ ಇದ್ದಾರೆ ಅಂತ ಅವರು ಆರೋಪಿಸಿದ್ರು. ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು RSS ಒಂದು ಶಿಸ್ತುಬದ್ಧ ಸಂಘಟನೆ ಮತ್ತು ದೇಶದ ಅಭಿವೃದ್ಧಿಗೆ ತನ್ನದೇ ಆದಂತಹ ಕೊಡುಗೆ ನೀಡಿದೆ ಅಂತ ಕೂಡ ತಿಳಿಸಿದ್ರು. ಇಂತಹ ಸಂಘಟನೆಯನ್ನ ಟೀಕಿಸುವಂತಹ ಮೊದಲು ಕಾಂಗ್ರೆಸ್ ನಾಯಕರು ಅದರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಕೂಡ ತಮ್ಮ ಸಜೆಷನ್ ಅನ್ನ ಕೊಟ್ಟರು. ಪ್ರಿಯಾಂಕ್ ಖರ್ಗೆ ಅವರು ಇನ್ನು ಮುಂದೆ ಇಂತಹ ಹೇಳಿಕೆಗಳನ್ನ ನೀಡುವಂತಹ ಮುನ್ನ ಎಚ್ಚರಿಕೆ ವಹಿಸಿ ಅಂತ ಕೂಡ ಬೆಲ್ದಾಳೆ ಎಚ್ಚರಿಕೆಯನ್ನು ನೀಡಿದ್ದಾರೆ.
ನಡುಕುಕ್ಕಿದೆ. ಯಾಕಂದ್ರೆ ಇಷ್ಟೊಂದು ಹಿಂದೂ ಸಮಾಜ ಒಗ್ಗೂಡಿದೆ, ಹಿಂದೂ ಸಮಾಜ ಏಕತೆಯಾಗಿ ಎಲ್ಲ ಕಡೆ ಪಥಸಂಚಲನ ಮಾಡ್ತಾ ಇದೆ. ಅವರೇನು ಎಲ್ಲಾ ಸಮಾಜ ಕೊಡಿಬೇಕಂತ ಜಾತಿ ಗಣತಿ ಸಿದ್ದರಾಮಯ್ಯ ಮಾಡ್ತಾ ಇದ್ರು, ಅದು ಫಲಕರ ಆಗ್ತಾ ಇಲ್ಲ. ಯಾಕಂದ್ರೆ ಇಷ್ಟೊಂದು ಪಥಸಂಚಲನದಲ್ಲಿ ಎಲ್ಲಾ ಸಮಾಜದವರು SC, ST, OBC ಎಲ್ಲಾ ಸಮಾಜ ಸೇರೋದು ನೋಡಿ ಅವ್ರು ಯಾಕೋ ಒಂಥರ ಅವ್ರ ಮನೋಭಾವನೆ ಕುಗ್ಗಿದಂಗ್ ಕಾಣಿಸ್ತದೆ ನನಗೆ. ಅವ್ರು ವಿಚಲಿತ ಆಗ್ಯಾರೆ. ತುಷ್ಟೀಕರಣ ನೀತಿಗೊಂದು ಪ್ರಬಲ ಒಂದು ಅದಕ್ಕೆ ಸಾಥ್ ಕೊಡ್ತಾ ಇದಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಪ್ರಿಯಾಂಕ್ ಖರ್ಗೆ ಅವರಿಗೆ ಏನಾಗಿದೆ ಗೊತ್ತಿಲ್ಲ. ಅವ್ರು ಯಾಕೋ ಸರ್ಕಾರ ಗೊಂದಲಿದೆ, ವಿಚಲಿತ ಆಗಿದ್ದಾರೆ. ಯಾಕಂದ್ರೆ ನವೆಂಬರ್ ಕ್ರಾಂತಿ ಅಂತ ಅವ್ರ ಪಕ್ಷದಲ್ಲೇ ಅವ್ರ ಪಕ್ಷದ ನಾಯಕರು, ಕಾರ್ಯಕರ್ತರು, CM, DCM ಅವರೆಲ್ಲ ವರ್ತನೆ ನೋಡಿ ಅವ್ರು ಯಾಕೋ ಒಂಥರ ವಿಚಲಿತ ಆಗಿದ್ದಾರೆ. ಯಾರೋ ಒಬ್ರಿಗೆ ಒಂದು ಕೋಮಿ ಖುಷಿ ಪಡಿಸ್ಬೇಕಂತ ನಮ್ಮ ಸಂಘದ ಏನ್ ಶತಮಾನೋತ್ಸವ ಇಡೀ ವಿಶ್ವಾದ್ಯಂತ ಆಚರಣೆ ಮಾಡ್ತಾ ಇದೀವಿ, ಅದ್ರಲ್ಲಿಂದ ಅವ್ರಿಗೆ ನಡುಕುಕ್ಕಿದೆ. ಯಾಕಂದ್ರೆ ಇಷ್ಟೊಂದು ಹಿಂದೂ ಸಮಾಜ ಒಗ್ಗೂಡಿದೆ, ಹಿಂದೂ ಸಮಾಜ ಏಕತೆಯಾಗಿ ಎಲ್ಲ ಕಡೆ ಪಥಸಂಚಲನ ಮಾಡ್ತಾ ಇದೆ.
ಪ್ರಿಯಾಂಕ್ ಖರ್ಗೆ ಅವರಿಗೆ ಏನಾಗಿದೆ ಗೊತ್ತಿಲ್ಲ. ಅವ್ರು ಯಾಕೋ ಸರ್ಕಾರ ಗೊಂದಲಿದೆ, ವಿಚಲಿತ ಆಗಿದ್ದಾರೆ. ಯಾಕಂದ್ರೆ ನವೆಂಬರ್ ಕ್ರಾಂತಿ ಅಂತ ಅವ್ರ ಪಕ್ಷದಲ್ಲೇ ಅವ್ರ ಪಕ್ಷದ ನಾಯಕರು, ಕಾರ್ಯಕರ್ತರು, CM, DCM ಅವರೆಲ್ಲ ವರ್ತನೆ ನೋಡಿ ಅವ್ರು ಯಾಕೋ ಒಂಥರ ವಿಚಲಿತ ಆಗಿದ್ದಾರೆ. ಯಾರೋ ಒಬ್ರಿಗೆ ಒಂದು ಕೋಮಿ ಖುಷಿ ಪಡಿಸ್ಬೇಕಂತ ನಮ್ಮ ಸಂಘದ ಏನ್ ಶತಮಾನೋತ್ಸವ ಇಡೀ ವಿಶ್ವಾದ್ಯಂತ ಆಚರಣೆ ಮಾಡ್ತಾ ಇದೀವಿ, ಅದ್ರಲ್ಲಿಂದ ಅವ್ರಿಗೆ ನಡುಕುಕ್ಕಿದೆ. ಯಾಕಂದ್ರೆ ಇಷ್ಟೊಂದು ಹಿಂದೂ ಸಮಾಜ ಒಗ್ಗೂಡಿದೆ, ಹಿಂದೂ ಸಮಾಜ ಏಕತೆಯಾಗಿ ಎಲ್ಲ ಕಡೆ ಪಥಸಂಚಲನ ಮಾಡ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರಿಗೆ ಏನಾಗಿದೆ ಗೊತ್ತಿಲ್ಲ. ಅವ್ರು ಯಾಕೋ ಸರ್ಕಾರ ಗೊಂದಲಿದೆ, ವಿಚಲಿತ ಆಗಿದ್ದಾರೆ. ಯಾಕಂದ್ರೆ ನವೆಂಬರ್ ಕ್ರಾಂತಿ ಅಂತ ಅವ್ರ ಪಕ್ಷದಲ್ಲೇ ಅವ್ರ ಪಕ್ಷದ ನಾಯಕರು, ಕಾರ್ಯಕರ್ತರು, CM, DCM ಅವರೆಲ್ಲ ವರ್ತನೆ ನೋಡಿ ಅವ್ರು ಯಾಕೋ ಒಂಥರ ವಿಚಲಿತ.